ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಈ ಪ್ರಪಂಚದಲ್ಲಿ ಅತ್ಯಂತ ಪ್ರಾಚೀನ ಧರ್ಮ ಎಂದರೆ ಅದು ನಮ್ಮ ಹಿಂದೂ ಧರ್ಮ. ಈ ನಮ್ಮ ಧರ್ಮವನ್ನು ಸನಾತನ ಧರ್ಮ, ವೈದಿಕ ಧರ್ಮ ಎಂದೆಲ್ಲ ಕರೆಯಲಾಗುತ್ತದೆ. ಸನಾತನ ಎಂದರೆ ಪೂರ್ವದಿಂದಲೂ ಇರುವಂಥದ್ದು, ನಿರಂತರವಾಗಿ ಇರುವಂಥದ್ದು, ನಾಶವಿಲ್ಲದಿರುವಂಥದ್ದು ಎಂಬರ್ಥ ಬರುತ್ತದೆ. ವೇದಗಳಿಂದ ನಿರೂಪಿಸಲ್ಪಟ್ಟಂತಹ ಧರ್ಮವಾದ್ದರಿಂದ ಹಿಂದೂ ಧರ್ಮವನ್ನು ವೈದಿಕ ಧರ್ಮ ಎಂದು ಸಹ ಕರೆಯಲಾಗುತ್ತದೆ. ಹಿಂದೂ ಧರ್ಮ ಒಂದು ಧರ್ಮವಾಗಿರದೆ ಜೀವನದ ಮಾರ್ಗವಾಗಿದೆ. ಕರ್ಮ, ಧರ್ಮ, ಧ್ಯಾನ ಮತ್ತು ಮೋಕ್ಷಗಳಂತಹ ತತ್ವಗಳ ಮೂಲಕ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಶಾಂತಿ, ಉನ್ನತಿ ಹಾಗೂ ಸಮೃದ್ಧಿಯನ್ನು ಪಡೆಯಬಹುದೆಂಬ ಮಾರ್ಗದರ್ಶನವನ್ನು ಹಿಂದೂ ಧರ್ಮ ನೀಡುತ್ತದೆ. ಪ್ರಾಮಾಣಿಕತೆ, ಅಹಿಂಸೆ, ಸಹನೆ, ಸ್ವಯಂ ಸಂಯಮ, ಕರುಣೆ, ಶುದ್ಧತೆ ಮುಂತಾದ ಸದ್ಗುಣಗಳನ್ನು ಹಿಂದೂ ಧರ್ಮ ಬೋಧಿಸುತ್ತದೆ. ಜ್ಞಾನರಾಶಿಗಳಾದ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಎಂಬ 4 ವೇದಗಳು, ಆದರ್ಶಪ್ರಾಯವಾದ ರಾಮಾಯಣ, ಮಹಾಭಾರತ ಮುಂತಾದ ಮಹಾಕಾವ್ಯಗಳು, ವೇದಸಾರಗಳಾದ ಉಪನಿಷತ್ಗಳು, ಜೀವನ ಆದರ್ಶವಾದ ಭಗವದ್ಗೀತೆ, 18 ಪುರಾಣಗಳು, ಇವೆಲ್ಲದರ ಮೂಲಾಧಾರ ವಿಶ್ವಶ್ರೇಷ್ಠ ದೇವಭಾಷೆ ನಮ್ಮ ಸಂಸ್ಕೃತ ಭಾಷೆ. ಇವೆಲ್ಲ ನಮ್ಮ ಹಿಂದೂ ಧರ್ಮದ ಹೆಗ್ಗುರುತುಗಳಾಗಿವೆ. ಪ್ರತಿಯೊಂದು ಧರ್ಮಕ್ಕೂ ಸಹ ಆಧ್ಯಾತ್ಮಿಕ ಸಂಕೇತಗಳಿರುತ್ತವೆ. ಅವು ಕೇವಲ ಚಿಹ್ನೆಗಳಾಗಿರದೆ ಬದುಕಿನ ತತ್ವ ಮತ್ತು ದೈವಿ ಶಕ್ತಿಯ ಪ್ರತಿನಿಧಿಗಳೆನಿಸಿಕೊಂಡಿರುತ್ತವೆ. ಹಾಗೆಯೇ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿಯೂ ಸಹ ಕೆಲವು ಆಧ್ಯಾತ್ಮಿಕ ಚಿಹ್ನೆಗಳಿವೆ. ಈ ದೈವಿಕ ಚಿಹ್ನೆಗಳು ಹಿಂದೂ ಧರ್ಮದ ಎಲ್ಲ ಆಚರಣೆಗಳು, ಸಂಪ್ರದಾಯಗಳು ಹಾಗೂ ದೈವಿಕ ಚಟುವಟಿಕೆಗಳಲ್ಲಿ ಉಪಯೋಗಿಸಲ್ಪಡುತ್ತವೆ. ಈ ನಮ್ಮ ಪ್ರಸ್ತುತ ಸಂಚಿಕೆಯಲ್ಲಿ ಹಿಂದೂ ಧರ್ಮದ 7 ಶಕ್ತಿಶಾಲಿ ಚಿಹ್ನೆಗಳಾವುವು, ಈ ಚಿಹ್ನೆಗಳ ಅರ್ಥ ಹಾಗೂ ಮಹತ್ವಗಳೇನು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಉತ್ತರಗಳನ್ನು ಒಂದೊಂದಾಗಿ ಕಂಡುಕೊಳ್ಳೋಣ. ಹಿಂದೂ ಧರ್ಮದ 7 ಶಕ್ತಿಶಾಲಿ ಚಿಹ್ನೆಗಳು. ಓಂ. ನಮ್ಮ ಹಿಂದೂ ಧರ್ಮದ ಮೂಲಭೂತ ಸಂಕೇತವೇ ಪ್ರಣವ ಅಥವಾ ಓಂ. ಇದು ಜಗತ್ತಿನ ಮೊದಲ ಶಬ್ದ ಎಂದು ಸಹ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಭಗವದ್ಗೀತೆಯಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ತಾವು ಶಬ್ದಗಳಿಗೆಲ್ಲ ಓಂಕಾರ ಎಂದಿದ್ದಾರೆ. ಓಂ ಅನ್ನು ಸೃಷ್ಟಿಯ ಧ್ವನಿ ಎಂದು ಸಹ ಕರೆಯಲಾಗುತ್ತದೆ. ಬಹಳ ಹಿಂದೆ ಬ್ರಹ್ಮಾಂಡದಲ್ಲಿ ಕತ್ತಲೆ ಮಾತ್ರ ಅಸ್ತಿತ್ವದಲ್ಲಿದ್ದಿತ್ತು. ನಂತರ ಓಂ ಎಂಬ ಶಬ್ದ ಕೇಳಿ ಬಂದಿತ್ತು.
ಈ ಓಂಕಾರದಿಂದಲೇ ದೇವಾನುದೇವತೆಗಳು ಹುಟ್ಟಿದರು ಹಾಗೂ ಸೃಷ್ಟಿಯೂ ಸಹ ಪ್ರಾರಂಭವಾಯಿತು. ಓಂ ಎಂಬುದು ಒಂದು ಪವಿತ್ರ ಬೀಜಾಕ್ಷರ ಮಂತ್ರ. ಇದನ್ನು ತ್ರಿಮೂರ್ತಿ ಸ್ವರೂಪ ಎಂದು ಸಹ ಭಾವಿಸಲಾಗುತ್ತದೆ. ಓಂ ಎಂಬ ಶಬ್ದವು ಆ, ಉ, ಮ ಎಂಬ ಮೂರು ಅಕ್ಷರಗಳಿಂದ ರಚಿತವಾಗಿದೆ. ಆ ಎಂಬುದು ಬ್ರಹ್ಮಾಂಡದ ಸೃಷ್ಟಿಯನ್ನು, ಉ ಎಂಬುದು ಬ್ರಹ್ಮಾಂಡದ ನಿರ್ವಹಣೆಯನ್ನು ಮತ್ತು ಮಾ ಎಂಬುದು ವಿನಾಶವನ್ನು ಪ್ರತಿನಿಧಿಸುತ್ತದೆ. ಓಂಕಾರದಲ್ಲಿ ತ್ರಿಮೂರ್ತಿ ತತ್ವ ಅಡಗಿದೆ. ಅಂದರೆ ಆ, ಉ ಮತ್ತು ಮಕಾರಗಳು ಸೃಷ್ಟಿಕರ್ತ ಬ್ರಹ್ಮದೇವರನ್ನು, ಸ್ಥಿತಿಕರ್ತ ಮಹಾವಿಷ್ಣುದೇವರನ್ನು ಮತ್ತು ಲಯಕರ್ತರಾದ ಮಹೇಶ್ವರರನ್ನು ಸಂಕೇತಿಸುತ್ತದೆ. ಗಣೇಶ ದೇವರ ರೂಪವೂ ಸಹ ಓಂ ಅಕ್ಷರವನ್ನೇ ಹೋಲುತ್ತದೆ. ಎಲ್ಲ ಮಂತ್ರಗಳಲ್ಲಿ ಓಮನ್ನು ಶ್ರೇಷ್ಠವೆಂದು ಪರಿಗಣಿಸಲಾಗುತ್ತದೆ. ಓಂಕಾರ ಪಠಣ ಮಾಡುವುದರಿಂದ ಸರ್ವ ದೇವರುಗಳನ್ನು ಸಹ ಒಲಿಸಿಕೊಳ್ಳಬಹುದು. ಮನಸ್ಸು ತೀರಾ ಒತ್ತಡದಲ್ಲಿರುವಾಗ ಕಣ್ಣನ್ನು ಮುಚ್ಚಿ ಓಂ ಎಂದು ಪಠಣ ಮಾಡಿದರೆ ದೇಹ ಮತ್ತು ಮನಸ್ಸು ಎರಡೂ ಸಹ ಹಗುರಗೊಳ್ಳುತ್ತದೆ. ಅಷ್ಟೇ ಅಲ್ಲದೆ ಮನಸ್ಸಿನಲ್ಲಿ ಧನಾತ್ಮಕ ಅಂಶಗಳು ಮೂಡುತ್ತವೆ. ಹಾಗಾಗಿಯೇ ಓಂ ಹಿಂದೂ ಧರ್ಮದ ಬಹಳ ಶಕ್ತಿಶಾಲಿಯಾದ ಸಂಕೇತವಾಗಿದೆ. ಸ್ವಸ್ತಿಕ ನಮ್ಮ ಹಿಂದೂ ಧರ್ಮದ ಮತ್ತೊಂದು ಮಂಗಳಕರ ಸಂಕೇತ ಅಥವಾ ಚಿಹ್ನೆ ಎಂದರೆ ಅದು ಸ್ವಸ್ತಿಕ. ಸ್ವಸ್ತಿಕದ ಮೂಲ ಅರ್ಥ ಶುಭಕರವಾಗಿರಲಿ ಅಥವಾ ಕ್ಷೇಮವಾಗಿರಲಿ ಎಂಬುದಾಗಿದೆ. ಸಾಮಾನ್ಯವಾಗಿ ಸ್ವಸ್ತಿಕವನ್ನು ಶುಭ ಕಾರ್ಯಗಳ ಮೊದಲು ಮನೆಯ ಬಾಗಿಲಿನಲ್ಲಿ ಅಥವಾ ಹೊಸ ವಸ್ತುಗಳ ಮೇಲೆ ರಚಿಸಲಾಗಿರುತ್ತದೆ. ಸ್ವಸ್ತಿಕ ವಿಘ್ನ ವಿನಾಶಕರಾದ ಗಣಪತಿ, ಸೂರ್ಯ ಪರಮಾತ್ಮ ಮತ್ತು ಮಹಾಲಕ್ಷ್ಮೀ ದೇವಿಯ ಸಂಕೇತ. ಯಾವುದೇ ಶುಭ ಕಾರ್ಯದ ಮೊದಲು ಸ್ವಸ್ತಿಕವನ್ನು ರಚನೆ ಮಾಡಿದರೆ ಕಾರ್ಯವು ಅಡೆತಡೆ ಇಲ್ಲದೆ ಪೂರ್ಣಗೊಳ್ಳುತ್ತದೆ. ಸ್ವಸ್ತಿಕದ ನಾಲ್ಕು ರೇಖೆಗಳು ಮಾನವನ ಅಸ್ತಿತ್ವದ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಎನ್ನುವಂತಹ ನಾಲ್ಕು ಸ್ತಂಭಗಳನ್ನು ಪ್ರತಿನಿಧಿಸುತ್ತವೆ. ಸ್ವಸ್ತಿಕದಲ್ಲಿ ನಾಲ್ಕು ಭುಜಗಳು ಸಂಧಿಸುವ ಜಾಗ ಸೂರ್ಯನನ್ನು ಪ್ರತಿನಿಧಿಸುತ್ತದೆ. ಹಾಗಾಗಿಯೇ ಸ್ವಸ್ತಿಕ ಅದೃಷ್ಟ ಮತ್ತು ಸಮೃದ್ಧಿಯನ್ನು ತಂದುಕೊಡುವಂತಹ ಚಿಹ್ನೆ ಎನಿಸಿಕೊಳ್ಳುತ್ತದೆ. ಮನೆಯಲ್ಲಿ ಸ್ವಸ್ತಿಕವನ್ನು ರಚನೆ ಮಾಡಿದರೆ ಮನೆಯ ಸಕಾರಾತ್ಮಕತೆ ವೃದ್ಧಿಗೊಳ್ಳುತ್ತದೆ. ಮನೆಯೊಳಗೆ ದುಷ್ಟಶಕ್ತಿಗಳ ಪ್ರವೇಶವಾಗುವುದಿಲ್ಲ. ಮನೆಯಲ್ಲಿ ವಾಸ್ತುದೋಷಗಳಿದ್ದಲ್ಲಿ ಅವೆಲ್ಲ ನಿವಾರಣೆಯಾಗಲು ಸ್ವಸ್ತಿಕವನ್ನು ರಚಿಸಬೇಕು. ತ್ರಿಶೂಲ. ತ್ರಿಶೂಲವು ಭಗವಾನ್ ಶಿವಪರಮಾತ್ಮರ ಮತ್ತು ದುರ್ಗಾದೇವಿಯ ದೈವಿಕ ಆಯುಧವಾಗಿದೆ. ತ್ರಿಶೂಲವನ್ನು ಈ ವಿಶ್ವವನ್ನೇ ಕಾಯುವ ಸಂಕೇತವಾಗಿ ನಮ್ಮ ಹಿಂದೂ ಧರ್ಮ ಗುರುತಿಸುತ್ತದೆ. ದುಷ್ಟಶಕ್ತಿಗಳ ನಾಶಕ ಸಂಕೇತವೂ ಸಹ ಈ ತ್ರಿಶೂಲವಾಗಿದೆ. ಇದೇ ತ್ರಿಶೂಲದಿಂದ ಶಿವಪರಮಾತ್ಮರು ಮತ್ತು ದುರ್ಗಾದೇವಿ ಜಗತ್ತಿನ ದುಷ್ಟಶಕ್ತಿಗಳನ್ನು ವಿನಾಶಗೊಳಿಸಿ ಶಿಷ್ಟರ ಉದ್ಧಾರ ಮಾಡಿದ್ದಾರೆ.
ತ್ರಿಶೂಲದ ಮೂರು ಅಂಚುಗಳು ಸೃಷ್ಟಿ, ಸ್ಥಿತಿ ಮತ್ತು ಲಯವನ್ನು ಪ್ರತಿನಿಧಿಸುತ್ತವೆ. ಬ್ರಹ್ಮಾಂಡವನ್ನು ನಿರ್ವಹಿಸಲು ಅಗತ್ಯವಾಗಿರುವ ಸತ್ವ, ರಜಸ ಮತ್ತು ತಮಸ ಗುಣಗಳು ತ್ರಿಶೂಲದಲ್ಲಿ ಅಡಕವಾಗಿವೆ. ದೈನಂದಿನ ದುಃಖಗಳನ್ನು ನಾಶಪಡಿಸುವ ಶಕ್ತಿ ತ್ರಿಶೂಲಕ್ಕಿದೆ. ಹಾಗಾಗಿಯೇ ತ್ರಿಶೂಲ ನಮ್ಮ ಹಿಂದೂ ಧರ್ಮದ ಪವಿತ್ರ ಸಂಕೇತ. ಶುಭ ಲಾಭ. ನಮ್ಮ ಹಿಂದೂ ಧರ್ಮದಲ್ಲಿ ಶುಭ ಲಾಭ ಎಂಬ ಚಿಹ್ನೆಗಳನ್ನು ಮನೆಯ ಮುಖ್ಯದ್ವಾರದಲ್ಲಿ ಬರೆಯುವ ಸಂಪ್ರದಾಯವಿದೆ. ಶುಭ ಎಂದರೆ ಅದೃಷ್ಟ, ಲಾಭ ಎಂದರೆ ಸಮೃದ್ಧಿ. ಗಣೇಶ ದೇವರ ಹೆಂಡತಿಯರಾದ ಸಿದ್ಧಿ ಹಾಗೂ ರಿದ್ಧಿಯರ ಮಕ್ಕಳೇ ಶುಭ ಮತ್ತು ಲಾಭರು. ಹಾಗಾಗಿಯೇ ಶುಭ ಲಾಭ ಚಿಹ್ನೆ ಪವಿತ್ರ ಚಿಹ್ನೆಯಾಗಿದ್ದು, ಈ ಚಿಹ್ನೆಯನ್ನು ಬರೆಯುವುದರಿಂದ ಗಣೇಶ ದೇವರ ಕೃಪೆ ದೊರೆತು ಮನೆಯಲ್ಲಿ ಸಂತೋಷ ಹಾಗೂ ಸಮೃದ್ಧಿ ನೆಲೆಸುತ್ತದೆ. ಆರ್ಥಿಕ ಪ್ರಗತಿಯೂ ಸಹ ಸಾಧ್ಯವಾಗುತ್ತದೆ. ಶುಭದಿಂದ ಕೆಲಸಗಳ ಅಭಿವೃದ್ಧಿ ಹಾಗೂ ಲಾಭದಿಂದ ಆದಾಯ ವೃದ್ಧಿಯಾಗುತ್ತದೆ. ಶ್ರೀಯಂತ್ರ. ನಮ್ಮ ಹಿಂದೂ ಧರ್ಮದ ಮತ್ತೊಂದು ಪ್ರಭಾವಿ ಸಂಕೇತವೇ ಶ್ರೀಯಂತ್ರವಾಗಿದೆ. ಶ್ರೀಯಂತ್ರ ಲಲಿತಾ ತ್ರಿಪುರ ಸುಂದರಿ ದೇವಿಯ ವಾಸಸ್ಥಾನ. ಇದು ಎಲ್ಲ ಯಂತ್ರಗಳಲ್ಲಿಯೂ ಅತ್ಯಂತ ಶಕ್ತಿಶಾಲಿಯಾದ ಯಂತ್ರವಾಗಿದೆ. ಶ್ರೀಯಂತ್ರದ ಮುಂದೆ ಧ್ಯಾನವನ್ನು ಮಾಡುವುದು ಹಾಗೂ ಲಲಿತಾ ಸಹಸ್ರನಾಮವನ್ನು ಪಠಣ ಮಾಡುವುದು ಆಧ್ಯಾತ್ಮಿಕ ಜಾಗೃತಿ ಮತ್ತು ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಶ್ರೀಯಂತ್ರವನ್ನು ಮನೆ ಮತ್ತು ಕಚೇರಿಗಳಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜಿಸುವುದರಿಂದ ಅದೃಷ್ಟ, ಸಮೃದ್ಧಿ ಹಾಗೂ ಹಣಕಾಸಿನ ಸ್ಥಿತಿಯಲ್ಲಿ ಸುಧಾರಣೆ ಕಂಡುಬರುತ್ತದೆ. ಕಮಲ. ಕಮಲವೂ ಸಹ ನಮ್ಮ ಹಿಂದೂ ಧರ್ಮದ ಅತ್ಯಂತ ಪ್ರಮುಖ ಸಂಕೇತವಾಗಿದೆ. ಕಮಲವು ಲಕ್ಷ್ಮೀದೇವಿ, ಮಹಾವಿಷ್ಣು ಮುಂತಾದ ಪ್ರಮುಖ ದೇವರುಗಳೊಂದಿಗೆ ನಿಕಟ ಸಂಬಂಧ ಹೊಂದಿದೆ. ಮಹಾಲಕ್ಷ್ಮೀ ದೇವಿ ಕಮಲದ ಮೇಲೆಯೇ ಕುಳಿತಿರುತ್ತಾರೆ. ಮಹಾವಿಷ್ಣು ದೇವರು ಕಮಲವನ್ನು ಕೈಯಲ್ಲಿ ಹಿಡಿದಿರುತ್ತಾರೆ. ಕಮಲವು ಕೆಸರಿನಲ್ಲಿ ಬೆಳೆದರೂ ಸಹ ಅತ್ಯಂತ ಶುಭ್ರವಾಗಿ ಬೆಳೆಯುತ್ತದೆ. ಇದು ಭೌತಿಕ ಪ್ರಪಂಚದಲ್ಲಿ ಮುಳುಗಿದ್ದರೂ ಸಹ ಬಾಂಧವ್ಯಗಳಿಂದ ಮುಕ್ತರಾಗಿ ಆತ್ಮದ ಶುದ್ಧತೆಯನ್ನು ಕಾಪಾಡಿಕೊಳ್ಳುವ ಸಂಕೇತವಾಗಿದೆ. ಸೂರ್ಯೋದಯದ ಕಾಲದಲ್ಲಿ ಕಮಲ ಅರಳುತ್ತದೆ. ಇದು ಅಜ್ಞಾನದಿಂದ ಜ್ಞಾನೋದಯದ ಕಡೆಗೆ ಆತ್ಮದ ಪ್ರಯಾಣವನ್ನು ಸಂಕೇತಿಸುತ್ತದೆ. ಶಂಖ. ಶಂಖವೂ ಸಹ ಹಿಂದೂ ಧರ್ಮದಲ್ಲಿ ಪವಿತ್ರವಾದ ಸಂಕೇತವಾಗಿದೆ. ಶಂಖ ಮಹಾವಿಷ್ಣುದೇವರ ಪವಿತ್ರವಾದ ಲಾಂಛನ. ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಸಹ ಪಾಂಚಜನ್ಯ ಎಂಬ ಶಂಖವನ್ನು ಹೊಂದಿದ್ದರು. ಹಾಗೆಯೇ ಶಂಖ ಸಮುದ್ರದಲ್ಲಿ ದೊರೆಯುವುದರಿಂದ ಶಂಖವನ್ನು ಮಹಾಲಕ್ಷ್ಮೀ ದೇವಿಯ ಸಹೋದರ ಎಂದು ಪರಿಗಣಿಸಲಾಗುತ್ತದೆ. ಶಂಖವನ್ನು ಮನೆಯಲ್ಲಿ ಇರಿಸುವುದರಿಂದ ಮನೆಯಲ್ಲಿ ಇರಬಹುದಾದಂತಹ ನಕಾರಾತ್ಮಕ ಶಕ್ತಿಗಳೆಲ್ಲ ದೂರಾಗುತ್ತವೆ. ಯಾವುದೇ ಪೂಜೆ ಪ್ರಾರಂಭವಾಗುವ ಮೊದಲು ಶಂಖವನ್ನು ಊದುವ ಸಂಪ್ರದಾಯವಿದೆ. ಇದು ಪೂಜೆಗೆ ಅನುಕೂಲಕರವಾದ ದೈವಿಕ ವಾತಾವರಣವನ್ನು ಸೃಷ್ಟಿಸುತ್ತದೆ.
ಶಂಖನಾದ ಕೇಳಿಬರುವ ಕಡೆ ಮಹಾಲಕ್ಷ್ಮೀ ದೇವಿ ಮತ್ತು ಮಹಾವಿಷ್ಣು ದೇವರು ನೆಲೆಸುತ್ತಾರೆ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿರುವ ಪ್ರಮುಖವಾದ ಸಂಕೇತಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.